ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಮಂಡಳಿಯವರು ಬಿಟ್ಟಿರುವಂತಹ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಮೌಲ್ಯಾಂಕನ 2024ರ ಮಾದರಿ ಪ್ರಶ್ನೆ ಪತ್ರಿಕೆಗೆ ಮೊದಲ ಭಾಗದಲ್ಲಿ 38 ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಮುಖ್ಯ ಪ್ರಶ್ನೆ 1. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಟ್ಟು ಇಲ್ಲಿ 6 ಪ್ರಶ್ನೆಗಳಿರ್ತವೆ, ಒಂದೊಂದಕ್ಕೆ ಒಂದೊಂದು ಅಂಕ ಇರುತ್ತೆ. ಪ್ರಶ್ನೆ ಸಂಖ್ಯೆ 1. ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ. ಆಯ್ಕೆ ಎ ಅಂಬೇರ, ಬಿ ಜಯಪುರದ, ಸಿ ಪೂರ್ವಕಾಲದ, ಡಿ ರಾಜಧಾನಿ. ಸರಿಯಾದ ಉತ್ತರ ಯಾವುದು? ಎ ಅಂಬೇರ. ಪ್ರಶ್ನೆ ಸಂಖ್ಯೆ 2. ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಲೋಪಸಂಧಿ, ಬಿ ಆಗಮಸಂಧಿ, ಸಿ ಸವರ್ಣ ದೀರ್ಘ ಸಂಧಿ, ಡಿ ಗುಣಸಂಧಿ. ಮೊದಲು ನೀವು ಪದವನ್ನು ಏನು ಮಾಡಬೇಕು? ಬಿಡಿಸಬೇಕು. ಸಭಾ ಪ್ಲಸ್ ಅಂಗಣ, ಸಭಾಂಗಣ. ಆಕಾರಗಳಿಗೆ ಆಕಾರ ಬಂದಿದೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಸಿ ಸವರ್ಣ ದೀರ್ಘ ಸಂಧಿ. ಪ್ರಶ್ನೆ ಸಂಖ್ಯೆ 3. ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸದ ಉದಾಹರಣೆ. ಆಯ್ಕೆ ಎ ತತ್ಪುರುಷ ಸಮಾಸ, ಬಿ ಕರ್ಮಧಾರೆಯ ಸಮಾಸ, ಸಿ ಕ್ರಿಯಾ ಸಮಾಸ, ಡಿ ಅಂಶಿ ಸಮಾಸ. ಸರಿಯಾದ ಉತ್ತರ ಯಾವುದು? ಸ್ಥಾಪನೆಯನ್ನು ಪ್ಲಸ್ ಮಾಡಿ, ಸ್ಥಾಪನೆ ಮಾಡಿ. ಉತ್ತರ ಪದ ಕ್ರಿಯಾಪದ ಆಗಿರೋದ್ರಿಂದ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಸಿ ಕ್ರಿಯಾ ಸಮಾಸ. ಪ್ರಶ್ನೆ ಸಂಖ್ಯೆ 4. ಡಾಕ್ಟರ್ BGL ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ. ಆಯ್ಕೆ ಎ ಪ್ರಥಮ ವಿಭಕ್ತಿ, ಬಿ ತೃತೀಯ ವಿಭಕ್ತಿ, ಸಿ ಪಂಚಮಿ ವಿಭಕ್ತಿ, ಡಿ ಸಪ್ತಮಿ ವಿಭಕ್ತಿ. ಸರಿಯಾದ ಉತ್ತರ ಯಾವುದು? ಪದವನ್ನು ಬಿಡಿಸಿದಾಗ ಅಲ್ಲಿ ಅನ್ನುವಂತಹ ಒಂದು ಪ್ರತ್ಯಯ ಇದೆ, ಗೊತ್ತಾಗ್ತಾ ಇದೆಯಾ? ಹಾಗಾಗಿ ಸರಿಯಾದ ಉತ್ತರ ಯಾವುದು? ಡಿ ಸಪ್ತಮಿ ವಿಭಕ್ತಿ. ಪ್ರಶ್ನೆ ಸಂಖ್ಯೆ 5. ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರ ಆದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನು. ಇಲ್ಲಿ ಭಿನ್ನಹ ಪದದ ತತ್ಸಮ ರೂಪ. ಆಯ್ಕೆ ಎ ಭಿನ್ನಾಣ, ಬಿ ವಿಜ್ಞಾಪನ, ಸಿ ಭಿನ್ನಯಿಸು, ಡಿ ವಿಜ್ಞಾನ. ಸರಿಯಾದ ಉತ್ತರ ಯಾವುದು? ಬಿ ವಿಜ್ಞಾಪನ.
ಪ್ರಶ್ನೆ ಸಂಖ್ಯೆ 6, ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಪದದ ಧಾತು. ಆಯ್ಕೆ ಎ ಮಾಡುತ್ತಾ, ಬಿ ಮಾಡ, ಸಿ ಮಾಡು, ಡಿ ಮಾಡಿ. ಸರಿಯಾದ ಉತ್ತರ ಯಾವುದು? ಸಿ ಮಾಡು. ಮುಖ್ಯ ಪ್ರಶ್ನೆ 2, ನೀಡಿರುವ ಗದ್ಯಭಾಗವನ್ನು ಓದಿಕೊಂಡು ಕೆಳಗಿನವುಗಳಲ್ಲಿ ಮೊದಲ 2 ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಇಲ್ಲಿ 4 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಇರುತ್ತೆ. ಮೊದಲು ಈ ಗದ್ಯ ಭಾಗವನ್ನು ಓದ್ತೀನಿ, ಕೇಳಿಸ್ಕೊಳ್ಳಿ. 1000 ಮೂರ್ಖರಿಗಿಂತಲೂ ಒಬ್ಬ ಪಂಡಿತನೇ ಲೇಸೆಂದು ತಿಳಿದು ಅವನನ್ನು ಆಧರಿಸುವೆಯಾ? ಏಕೆಂದರೆ ಕಷ್ಟಕಾಲದಲ್ಲಿ ಪಂಡಿತನೊಬ್ಬನೇ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನು ನಿರ್ವಹಿಸಬಲ್ಲ. ಮೂರ್ಖರ ಸಂಖ್ಯೆ 1000ವಿರಲಿ, 10,000ವೇ ಇರಲಿ, ರಾಜನಿಗೆ ಅದರಿಂದ ಯಾವ ಸಹಾಯವೂ ಆಗುವುದಿಲ್ಲ. ಮೇಧಾವಿಯೂ ಶೂರನೂ ಕಾರ್ಯದಕ್ಷನೂ ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನು ಒಬ್ಬನೇ ಆದರೂ ರಾಜನಿಗಾಗಲಿ ರಾಜ್ಯದ ಆಡಳಿತವನ್ನು ನಿರ್ವಹಿಸುವವನಿಗಾಗಲಿ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಡಬಲ್ಲನು. ಈ ಗದ್ಯ ಭಾಗವನ್ನು ಓದಿ ನೀವು ಅರ್ಥ ಮಾಡಿಕೊಂಡ್ರಿ. ಈಗ ಪ್ರಶ್ನೆ ಸಂಖ್ಯೆ 7 ಗಮನಿಸ್ಕೊಳ್ಳಿ. ಪಂಡಿತ ಪಂಡಿತರು ಅಂದರೆ ಇಲ್ಲಿ ಏಕವಚನಕ್ಕೆ ಬಹುವಚನವನ್ನು ಬರೆದಿದ್ದಾರೆ. ಹಾಗೆ ಮೇಧಾವಿ ಏನು ಬರಿಬೇಕು? ಮೇಧಾವಿಗಳು. ಪ್ರಶ್ನೆ ಸಂಖ್ಯೆ 8, ಕಾರ್ಯ, ಆ ಪದದ ಅರ್ಥ ಕೊಟ್ಟಿದ್ದಾರೆ ಅಲ್ಲಿ, ಕೆಲಸ. ಶ್ರೇಯಸ್ಸು ಅಂದರೆ ಇದಕ್ಕೆ 3 ಅರ್ಥಗಳಿದೆ, ಯಾವುದಾದ್ರೂ ಒಂದನ್ನು ನೀವು ಬರಿಬೋದು. ಲಾಭ, ಕೀರ್ತಿ, ಜಯ. ಪ್ರಶ್ನೆ ಸಂಖ್ಯೆ 9, ಸಾವಿರವಿರಲಿ. ಇಲ್ಲಿರುವಂತಹ ಲೇಖನ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ಅದು ಅಲ್ಪ ವಿರಾಮ ಚಿಹ್ನೆ. ಹಾಗಾದರೆ ಆಧರಿಸುವೆಯ, ಅದರ ಪಕ್ಕದಲ್ಲಿರುವಂತಹ ಚಿಹ್ನೆ ಯಾವುದು? ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ ಸಂಖ್ಯೆ 10, ಒಬ್ಬ, ಅದು ಸಂಖ್ಯೆಯ ವಾಚಕ. 10 ಅನ್ನೋದು ಸಂಖ್ಯಾವಾಚಕ. ಮುಖ್ಯ ಪ್ರಶ್ನೆ 3 ಗಮನಿಸ್ಕೊಳ್ಳಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಅದನ್ನು ಓದ್ಕೊಂಡು ನೀವು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಎಷ್ಟು ಪ್ರಶ್ನೆಗಳಿರುತ್ತೆ ಇಲ್ಲಿ? 7 ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಇರುತ್ತೆ. ಗದ್ಯವನ್ನು ಕೇಳಿಸ್ಕೊಳ್ಳಿ. ಹಲವರು ತಲಕಾಡು ನಗರವನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದರು. ಆದರೆ ವಿಷ್ಣುವರ್ಧನ ಭೂಪಾಲ ಅದಕ್ಕೆ ಆಸ್ಪದ ಕೊಡಲಿಲ್ಲ.
ಕೆಚ್ಚೆದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಆದ್ದರಿಂದ ಎಷ್ಟೇ ಸ್ಥಾನಮಾನ, ಪದವಿ, ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮ ಅಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ 11ನೆಯ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ವಿಷ್ಣುವರ್ಧನ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ? ಉತ್ತರ, ವಿಷ್ಣುವರ್ಧನ ಭೂಪಾಲ ತಲಕಾಡನ್ನು ಲೂಟಿ ಮಾಡಲು ಆಸ್ಪದ ಕೊಡಲಿಲ್ಲ. ಪ್ರಶ್ನೆ ಸಂಖ್ಯೆ 12. ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು? ಉತ್ತರ, ಮಾನವ ತನ್ನ ಮಾನವೀಯ ಗುಣಗಳನ್ನು ಗಾಳಿಗೆ ತೂರಿ ಬಿಡಬಾರದು. ಪ್ರಶ್ನೆ ಸಂಖ್ಯೆ 13. ಯಾವುದು ಯೋಧ ಧರ್ಮ ಅಲ್ಲ? ಉತ್ತರ, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಪ್ರಶ್ನೆ ಸಂಖ್ಯೆ 14. ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು ಏಕೆ? ಉತ್ತರ, ಇದು ಸತ್ವ ಪರೀಕ್ಷೆಯ ಸಮಯವಾದ್ದರಿಂದ ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು. ಕೊಟ್ಟಿರುವ ಪದ್ಯಭಾಗವನ್ನು ಓದಿಕೊಂಡು 15 ಮತ್ತು 16ನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಪದ್ಯಭಾಗವನ್ನು ಗಮನಿಸ್ಕೊಳ್ಳಿ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಪ್ರಶ್ನೆ ಸಂಖ್ಯೆ 15. ತತ್ವಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ? ಉತ್ತರ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೂ ಬೇಡ ಎಂದಿದ್ದಾರೆ. ಪ್ರಶ್ನೆ ಸಂಖ್ಯೆ 16. ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಉತ್ತರ, ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು. ಮುಖ್ಯ ಪ್ರಶ್ನೆ 4. ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯುವಂತಹ ಪ್ರಶ್ನೆಗಳು 10 ಇರ್ತವೆ. ಒಂದೊಂದಕ್ಕೆ ಎರಡೆರಡು ಅಂಕಗಳು ಇರ್ತವೆ. ಒಟ್ಟು 20 ಅಂಕಗಳು. ಇಲ್ಲಿ 18 ಮತ್ತು 19ನೇ ಪ್ರಶ್ನೆಗಳಿಗೆ ಗದ್ಯವನ್ನು ಓದ್ಕೊಂಡು ಉತ್ತರವನ್ನು ಬರಿಬೇಕು. ಗದ್ಯವನ್ನು ಕೇಳಿಸ್ಕೊಳ್ಳಿ. ಪ್ರಿಯ ಅನುಜ, ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನೇ ದೂಷಿಸುವ ಸೇವಕನನ್ನು, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು. ಅವರಿಗೆ ಉಗ್ರ ಶಿಕ್ಷೆ ಕೊಡಬೇಕು. ಇಲ್ಲದಿದ್ದರೆ ಆತ ಆ ವ್ಯಕ್ತಿಗಳ ಕುತಂತ್ರದಿಂದಲೇ ವಿಪತ್ತಿನಲ್ಲಿ ಸಿಕ್ಕಿಕೊಳ್ಳಬಹುದು. ಭರತ, ನಿನ್ನ ಸತ್ಕಾರದಿಂದ ಸಂತೃಪ್ತನೂ ಶೂರನೂ ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲಿ ಸಮರ್ಥನೂ ಆದವನನ್ನು ಸೇನಾಪತಿಯನ್ನಾಗಿ ನೇಮಿಸಿರುವೆಯಾ?
ಅವನು ಧೀರನಾಗಿರಬೇಕು. ಲಂಚ ಮೊದಲಾದವಕ್ಕೆ ಆಸೆ ಪಡದ ಮನಃಶುದ್ಧಿಯುಳ್ಳವನಾಗಿರಬೇಕು. ಕಾರ್ಯದಕ್ಷನಾಗಿರಬೇಕು. ಪ್ರಶ್ನೆ ಸಂಖ್ಯೆ 18. ರಾಜನು ಯಾವ ಮೂರು ವ್ಯಕ್ತಿಗಳನ್ನು ತ್ಯಜಿಸಬೇಕು? ಉತ್ತರ: ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನು ದೂಷಿಸುವ ಸೇವಕನನ್ನು, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜ ತ್ಯಜಿಸಬೇಕು. ಪ್ರಶ್ನೆ ಸಂಖ್ಯೆ 19. ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕು? ಉತ್ತರ: ರಾಜನ ಸತ್ಕಾರದಿಂದ ಸಂತೃಪ್ತನೂ ಶೂರನೂ ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲಿ ಸಮರ್ಥನೂ ಆಗಿರಬೇಕು. ಜೊತೆಗೆ ಅವನು ಧೀರನಾಗಿರಬೇಕು. ಲಂಚ ಮೊದಲಾದವಕ್ಕೆ ಆಸೆ ಪಡದ ಮನಃಶುದ್ಧಿಯುಳ್ಳವನಾಗಿರಬೇಕು. ಕಾರ್ಯದಕ್ಷನಾಗಿರಬೇಕು. ಪ್ರಶ್ನೆ ಸಂಖ್ಯೆ 20 ಮತ್ತು 21ಕ್ಕೆ ಚಿತ್ರ ಆಧರಿಸಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 20. ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ? ಉತ್ತರ: ಇದು ಡೊಳ್ಳು ಕುಣಿತ. ಶ್ರಾವಣ ಸೋಮವಾರ, ಅಮಾವಾಸ್ಯೆಯ ದಿನ ಮತ್ತು ಯುಗಾದಿಯಂದು ಪಲ್ಲಕ್ಕಿಯ ಉತ್ಸವದ ತರುವಾಯ ಭರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ. ಪ್ರಶ್ನೆ ಸಂಖ್ಯೆ 21. ಈ ಕಲಾವಿದರ ವೇಷಭೂಷಣ ಹೇಗಿರುತ್ತದೆ? ಉತ್ತರ: ಸಾಮಾನ್ಯವಾಗಿ ಡೊಳ್ಳು ಬಾರಿಸುವವರು ದೇಹದ ಮೇಲುಭಾಗಕ್ಕೆ ಕರಿಯ ಕಂಬಳಿಯನ್ನು, ಸೊಂಟದ ಭಾಗಕ್ಕೆ ಮೊಳಕಾಲು ಮೇಲೆ ಬರುವಂತೆ ಕಚ್ಚೆ ಪಂಚೆಯನ್ನು ಉಡುತ್ತಾರೆ. ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿಯ ಉಡುಪನ್ನು ಧರಿಸುತ್ತಾರೆ. ಪ್ರಶ್ನೆ 22 ಮತ್ತು 23ಕ್ಕೆ ನೀಡಿರುವ ಪದ್ಯ ಆಧರಿಸಿ ಉತ್ತರಿಸಿ. ಪದ್ಯವನ್ನು ಕೇಳಿಸ್ಕೊಳ್ಳಿ. ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತ್ತಿರೆ ಪಿಡಿತಂದರೆಮ್ಮನ ದೆಸೆಗೆ ಭಯಂ ಪುರುಳಿಲ್ಲ, ನಿನ್ನ ಕೇಡಂ ಪರಿವೀಕ್ಷಿಸಿ ಕರುಣದಿಂದೆ ತಲ್ಲಣಿಸಿದೆಪೆಂ. ಪ್ರಶ್ನೆ ಸಂಖ್ಯೆ 22. ಅಭಯರುಚಿಯು ತನಗೆ ಯಾವುದರ ಬಗೆಗೆ ಸ್ವಲ್ಪವೂ ಭಯವಿಲ್ಲ ಎಂದು ಹೇಳಿದ್ದಾನೆ? ಉತ್ತರ: ಗುರುಗಳಾದ ಸುದತ್ತಾಚಾರ್ಯರ ಆಜ್ಞೆಯಂತೆ ಭಿಕ್ಷೆ ತರಲು ಬಂದಾಗ ಚಂಡಕರ್ಮನು ಅವರನ್ನು ಹಿಡಿದುಕೊಂಡು ಹೋಗಿ ಚಂಡಮಾರಿಯ ಬಲಿಪೀಠದ ಮುಂದೆ ನಿಲ್ಲಿಸುತ್ತಾನೆ. ಇದರಿಂದ ತನಗೆ ಭಯವಿಲ್ಲವೆಂದು ಅಭಯರುಚಿ ಹೇಳುತ್ತಾನೆ. ಪ್ರಶ್ನೆ ಸಂಖ್ಯೆ 23. ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ: ಅಭಯರುಚಿ ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿರುತ್ತಾನೆ. ಮಾರಿದತ್ತ ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಮುಂದೆ ಅವನು ಅನುಭವಿಸಬೇಕಾದ ಕೇಡನ್ನು ನೆನೆದು ತಲ್ಲಣಗೊಂಡನು.
ಪ್ರಶ್ನೆ ಸಂಖ್ಯೆ 24. ಮನೆಯಲ್ಲಿ ಇದ್ದ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಹಾಗಾದರೆ ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಅವರ ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಎಂತಹದ್ದು? ಉತ್ತರ: ಶ್ರದ್ಧಾಭಕ್ತಿಗಳನ್ನು ಈ ಕುಟುಂಬ ಅತ್ಯಂತ ಶಿಸ್ತಿನಿಂದ ಪಾಲಿಸುತ್ತಿತ್ತು. ಚಿಕ್ಕಂದಿನಿಂದಲೇ ಪಂಡರಿಬಾಯಿಯವರಿಗೆ ಸಂಗೀತದ ಅಭ್ಯಾಸವಾಗಿತ್ತು. ಹರಿಕತೆ ಮಾಡುವುದನ್ನು ಹಾಗೂ ಕೀರ್ತನೆಗಳನ್ನು ಹಾಡುವುದನ್ನು ಇವರು ಕಲಿತಿದ್ರು. ಈ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತು. ಪ್ರಶ್ನೆ ಸಂಖ್ಯೆ 25. ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಹೊಳದಂಡೆಯಲ್ಲಿ ನಿಂತಿರುವ ಜನರು ವಿವಿಧ ಚಟುವಟಿಕೆಗಳನ್ನು ಮಾಡುತ್ತಿರುತ್ತಾರೆ. ಏನೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು ಯೋಚಿಸಿ ಬರೆಯಿರಿ. ಉತ್ತರ: ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ದಂಡೆಯಲ್ಲಿ ಅಡ್ಡಾಡುತ್ತಾ ಕಪ್ಪೆ ಚಿಪ್ಪು, ನುಣ್ಣನೆ ಉರುಟು ಕಲ್ಲುಗಳನ್ನು ಹೆಕ್ಕಬಹುದು. ಹೆಕ್ಕಿದ ಕಲ್ಲನ್ನು ಹೊಳೆಗೆ ಎಸೆಯಬಹುದು. ಕಲ್ಲು ಬಿದ್ದ ಜಾಗದಲ್ಲಿ ಎದ್ದ ಅಲೆ ಅಲೆ ಅಲೆಯಾಗಿ ನಮ್ಮತ್ತಲೇ ತೇಲಿ ಬರುವುದನ್ನು ನೋಡುತ್ತಾ ಮೈಮರೆಯಬಹುದು. ಪ್ರಶ್ನೆ ಸಂಖ್ಯೆ 26. ನನ್ನಾಸೆ ಕವನದ ಪ್ರಕಾರ ಮತ್ತೊಬ್ಬರಿಗೆ ಬೆಳಕು ನೀಡಲು ತನ್ನನ್ನೇ ಸುಡುವ ಬತ್ತಿ ನಾನಾಗಬೇಕು. ಹಾಗಾದರೆ ಪುಣ್ಯವಂತರಿಗೆ ನೆರಳಾಗಲು ಹಾಗೂ ದಾಹಗೊಂಡವರ ತನುವ ತಣಿಸಲು ಏನಾಗಬೇಕು? ಉತ್ತರ: ಮಣ್ಣ ಮೇಲೊಂದು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು. ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು. ಪ್ರಶ್ನೆ ಸಂಖ್ಯೆ 27. ಕುಡಿ ತಮ್ಮ, ಜೀವ ಬದುಕಲಿ. ಮೊದಲು ಜೀವಕ್ಕೆ ಯಾವ ಕುಲನೂ ಇಲ್ಲ. ಗಾಳಿಗೆ ಕುಲ ಅದೇನು ತಮ್ಮ, ನೀರಿಗೆ ಕುಲ ಅದೇನು ತಮ್ಮ, ನೆಲಕ್ಕೆ ಕುಲ ಅದೇನು? ಅದು ನಾವು ಮಾಡಿಕೊಂಡದ್ದು. ಕುಡಿ. ಇದರ ಅರ್ಥ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಪ್ರಕೃತಿಯಲ್ಲಿ ನಾವು ಉಪಯೋಗಿಸುವ ಗಾಳಿ, ನೀರು, ನೆಲಕ್ಕೆ ಕುಲ ಇಲ್ಲ. ಜಾತಿ ಕುಲ ಎನ್ನುವುದು ನಾವು ಮಾಡಿಕೊಂಡಿರುವುದು. ಜಾತಿ ಭೇದ ಮಾಡಬಾರದು ಎಂಬುದು ಇದರ ಅರ್ಥ. ಮುಖ್ಯ ಪ್ರಶ್ನೆ 5. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಲೇಖಕರ ಪರಿಚಯವನ್ನು ಕೊಟ್ಟಿರ್ತಾರೆ. ಒಂದು ಗದ್ಯದಿಂದ, ಮತ್ತೊಂದು ಪದ್ಯದಿಂದ. ಎರಡು ಪ್ರಶ್ನೆಗಳು, ಒಂದೊಂದಕ್ಕೆ 3 ಅಂಕಗಳಿರ್ತವೆ. ಪ್ರಶ್ನೆ ಸಂಖ್ಯೆ 28. ಚಿತ್ರದಲ್ಲಿರುವ ಸಾಹಿತಿಗಳನ್ನು ಗುರುತಿಸಿ ಕಾಲ, ಸ್ಥಳ, ಕೃತಿ, ಪ್ರಶಸ್ತಿಗಳ ಕುರಿತು ಬರೆಯಿರಿ. ಚಿತ್ರವನ್ನು ಗಮನಿಸಿ ಮಕ್ಕಳ, ಯಾರಿವರು? ಉತ್ತರವನ್ನು ನೋಡ್ಕೊಳ್ಳಿ. ಚಿತ್ರದಲ್ಲಿರುವವರು ಡಾಕ್ಟರ್ SL ಭೈರಪ್ಪನವರು. ಇವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ 1931ರಲ್ಲಿ ಜನಿಸಿದರು. ಇವರು ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್, ನಾಡೋಜ ಪ್ರಶಸ್ತಿಗಳು ಸಂದಿವೆ. ಪ್ರಶ್ನೆ ಸಂಖ್ಯೆ 29. ನಡುಗನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬನಾದ ರತ್ನಾಕರವರ್ಣಿಯು ಕನ್ನಡ ಸಾಂಗತ್ಯ ಕವಿಗಳಲ್ಲಿ ಅಗ್ರಗಣ್ಯ. ಅಪ್ಪಟ ದೇಸಿ ಛಂದಸ್ಸಾದ ಸಾಂಗತ್ಯದಲ್ಲಿ ಬೃಹತ್ ಕಾವ್ಯ ರಚಿಸಿದ್ದಾನೆ. ಈ ಕವಿಯ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಉತ್ತರ: ರತ್ನಾಕರವರ್ಣಿಯ ಕಾಲ ಸುಮಾರು ಕ್ರಿಸ್ತಶಕ 1560. ಈತನ ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆ. ಕನ್ನಡ ಸಾಂಗತ್ಯ ಕವಿಗಳಲ್ಲಿ ಅಗ್ರಗಣ್ಯನಾದ ಇವನು ಭರತೇಶ ವೈಭವ, ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ ಕೃತಿಗಳನ್ನು ರಚಿಸಿದ್ದಾನೆ. ಇವನು ತಾಳ ಪ್ರದೇಶದ ಬೈರರಸ ಒಡೆಯರ ಆಸ್ಥಾನದಲ್ಲಿ ಶೃಂಗಾರ ಕವಿ ಎಂದು ಹೆಸರಾಗಿದ್ದನು. ಮುಖ್ಯ ಪ್ರಶ್ನೆ 6. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ ಛಂದಸ್ಸಿಗೆ 3 ಅಂಕಗಳಿವೆ. ಒಂದು ಪ್ರಸ್ತಾರ ಹಾಕಲಿಕ್ಕೆ, ಅಂದರೆ ಲಘು ಗುರುವನ್ನು ಗುರುತಿಸಲಿಕ್ಕೆ. ಇನ್ನೊಂದಂಕ ಅದನ್ನು ವಿಭಾಗ ಮಾಡಲಿಕ್ಕೆ, ಗಣ ವಿಭಾಗ ಮಾಡಿದ್ರೆ ಒಂದಂಕ. ಮತ್ತೊಂದು ಛಂದಸ್ಸಿನ ಹೆಸರನ್ನು ಬರೆದ್ರೆ. ಪ್ರಶ್ನೆ ಸಂಖ್ಯೆ 30. ಇಲ್ಲಿ 2 ಸಾಲು ಪದ್ಯವನ್ನು ಕೊಟ್ಟಿದ್ದಾರೆ. 2 ಸಾಲು ಪದ್ಯವನ್ನು ಕೊಟ್ಟಿದ್ದಾರೆ ಅಂದರೆ ಅದು ಏನಾಗಿರುತ್ತೆ? ಕಂದ ಪದ್ಯ ಆಗಿರುತ್ತೆ. ಮೊದಲನೇ ಸಾಲಿನಲ್ಲಿ 12 ಮಾತ್ರೆಗಳು ಬರ್ತವೆ, ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳು ಬರ್ತವೆ. ಇದನ್ನು 4 4 ಮಾತ್ರೆಯ ಗಣಗಳಾಗಿ ವಿಭಾಗವನ್ನು ಮಾಡಬೇಕು. ಕಂದ ಪದ್ಯ ಅಂತ ಹೇಳಿ ಬರೆದು ಮಾತ್ರಾಗಣ ಅಂತ ಬರಿಬೇಕು. ಮುಖ್ಯ ಪ್ರಶ್ನೆ 7. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಇಲ್ಲಿ 3 ಅಂಕಗಳು ಇದಕ್ಕೆ ಕೊಟ್ಟಿರ್ತಾರೆ. ಪ್ರಶ್ನೆ ಸಂಖ್ಯೆ 31. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಇಲ್ಲಿ ಅಂತೆ ಅಂತ ಇದ್ದರೆ ಅದು ಉಪಮಾಲಂಕಾರ. ಮೊದಲು ನೀವೇನು ಬರಿಬೇಕು? ಅಲಂಕಾರ ಅಂತ ಹೇಳಿ ಬರೆದು ಉಪಮಾಲಂಕಾರ. ಉಪಮಾಲಂಕಾರದ ಲಕ್ಷಣ ಏನು? ಎರಡು ವಸ್ತುಗಳಲ್ಲಿ ಪರಸ್ಪರ ಹೋಲಿಕೆಯನ್ನು ವರ್ಣಿಸುವುದು ಉಪಮಾಲಂಕಾರವಾಗಿದೆ. ಎರಡು ವಸ್ತುಗಳು ಅಂದರೆ ಉಪಮೇಯ ಮತ್ತು ಉಪಮಾನಗಳು. ಇಲ್ಲಿ ಉಪಮೇಯ ಯಾವುದು? ಗಾಳಿಪಟಗಳು. ಉಪಮಾನ ಹಕ್ಕಿಗಳು. ಉಪಮಾವಾಚಕ ಅಂತೆ. ಸಮಾನ ಧರ್ಮ ಹಾರಾಡುವುದು. ಸಮನ್ವಯ ಉಪಮೇಯವಾದ ಗಾಳಿಪಟವನ್ನು ಉಪಮಾನವಾಗಿರುವ ಹಕ್ಕಿಗಳಿಗೆ ಹೋಲಿಸಲಾಗಿದೆ.
ಮುಖ್ಯ ಪ್ರಶ್ನೆ 8. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಗಾದೆಗೆ 3 ಅಂಕಗಳಿರ್ತವೆ. 2 ಗಾದೆಗಳನ್ನು ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದು ಗಾದೆಯನ್ನು ಬರಿಬೇಕು. ಪ್ರಶ್ನೆ ಸಂಖ್ಯೆ 32. ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ. ಮೊದಲಿಗೆ ನಾವು ತುಂಬಿದ ಕೊಡ ತುಳುಕುವುದಿಲ್ಲ ಅದರ ಬಗ್ಗೆ ಗಮನಿಸ್ಕೊಳ್ಳೋಣ. ಗಾದೆ ಬರೀಲಿಕ್ಕೂ ಮೊದಲು ಆ ಗಾದೆಗೆ ಸಂಬಂಧಪಟ್ಟ ಹಾಗೆ ಪೀಠಿಕೆಯನ್ನು ಬರಿಬೇಕು. ಪೀಠಿಕೆ ಏನಂತ ಬರೀಬೇಕು? ಗಾದೆಗಳು ಯಾವುದಕ್ಕೆ ಸಮ? ವೇದಗಳಿಗೆ ಸಮ. ಗಾದೆಗಳು ಯಾರ ನುಡಿಮುತ್ತುಗಳಾಗಿವೆ? ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ಪ್ರಸ್ತುತ ಗಾದೆ ತುಂಬಿದ ಕೊಡ ತುಳುಕುವುದಿಲ್ಲ ಎಂಬುದು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಒಂದು ಕೊಡದ ತುಂಬ ನೀರನ್ನು ತುಂಬಿ ಹೊತ್ತೊಯ್ದರೆ ನೀರಿನ ಸ್ವಲ್ಪ ಭಾಗವೂ ಹೊರ ಚೆಲ್ಲೋದಿಲ್ಲ, ಶಬ್ದ ಕೂಡ ಮಾಡೋದಿಲ್ಲ ಎಂಬುದು ಇದರ ಬಾಹ್ಯಾರ್ಥ. ಹಾಗೆ ಪೂರ್ಣ ಪಾಂಡಿತ್ಯ ಹೊಂದಿರುವವರು ಸರ್ವಜ್ಞ ಎನಿಸಿಕೊಂಡಂತಹವರು. ಅವರ ಗುಣವೂ ಸಹ ತುಂಬಿದ ಕೊಡದ ಹಾಗೆ ಇರುತ್ತೆ ಎಂಬುದು ಇದರ ಒಳ ಅರ್ಥ. ಅರ್ಧ ತಿಳಿದವನಿಗೆ ಗರ್ವ ಬಹಳ, ತಾನೇ ಎಲ್ಲವನ್ನೂ ಬಲ್ಲವನು ಎಂಬ ಅಹಂಕಾರ ಇರುತ್ತೆ. ಆತ ಅರ್ಧ ಕೊಡದಂತೆ ನಯ ವಿನಯವನ್ನು ಬಿಟ್ಟು ಸೊಕ್ಕಿನಿಂದ ಮಾತಾಡ್ತಾನೆ. ಆದರೆ ಪೂರ್ಣ ಪಾಂಡಿತ್ಯ ಹೊಂದಿರುವವರು ಔದಾರ್ಯವಂತನ ವ್ಯಕ್ತಿತ್ವವನ್ನು ಬಿಂಬಿಸುತ್ತೆ. ಅವರು ಹೆಚ್ಚು ಮಾತಾಡೋದಿಲ್ಲ, ಆಟಾಟೋಪ ತೋರೋದಿಲ್ಲ, ಆದರೆ ಪ್ರಯೋಜನಕಾರಿಗಳಾಗ್ತಾರೆ ಎಂಬುದನ್ನು ಈ ಗಾದೆ ಅರ್ಥೈಸುತ್ತೆ. ಇನ್ನೊಂದು ಗಾದೆ ಇದೆ, ಯಾವುದದು? ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಇದಕ್ಕೂ ಕೂಡ ಮೊದಲು ನಾವೇನನ್ನು ಬರಿಬೇಕು? ಪೀಠಿಕೆಯನ್ನು ಬರಿಬೇಕು. ಯಾವುದೇ ಒಂದು ಗಾದೆ ಕೊಟ್ಟರು ಒಂದು ಪೀಠಿಕೆಯನ್ನು ಒಂದೇ ರೀತಿ ಇರುತ್ತೆ, ಅದನ್ನು ಬರಿಬೇಕಾಗತ್ತೆ ನೀವು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ಪ್ರಸ್ತುತ ಗಾದೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬುದು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ತಾನು ಮಾಡಿದ ದಾನ ಯಾವತ್ತಿದ್ದರೂ ತನ್ನನ್ನು ಕಾಯುತ್ತೆ. ತನಗೆ ಕಷ್ಟ ಬಂದಾಗ ಬೇರೆಯವರು ನನಗೂ ಸಹಾಯ ಮಾಡ್ತಾರೆ ಎಂಬ ನಂಬಿಕೆ ಇರುತ್ತೆ. ದಾನ ಮಾಡದೆ ಎಲ್ಲ ಸಂಪತ್ತನ್ನು ಬಚ್ಚಿಟ್ಟರೆ ಬೇರೆಯವರ ಪಾಲಾಗೋದು ಖಂಡಿತ. ಆದ್ದರಿಂದ ತನ್ನ ಸಂಪತ್ತಿನಲ್ಲಿ ಸ್ವಲ್ಪ ಭಾಗವನ್ನಾದರೂ ದಾನ ಮಾಡಬೇಕು ಎಂಬುದು ಈ ಗಾದೆ ಅರ್ಥವಾಗಿದೆ. ಈ ಗಾದೆಯು ದಾನದ ಶ್ರೇಷ್ಠತೆಯನ್ನು ಕುರಿತು ಹೇಳುತ್ತೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತಿನ ಬೇಡ, ಅದು ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ.
ಸರ್ವಜ್ಞನ ಒಂದು ವಚನವೇ ಇದನ್ನು ಹೇಳ್ತಾ ಇದೆ. ದಾನ ಮಾಡೋದು ಮತ್ತೆ ನಮಗೆ ಮರಳಿ ಬರುತ್ತೆ, ಪುಣ್ಯದ ರೂಪದಲ್ಲಿ ಅಥವಾ ಕೀರ್ತಿಯ ರೂಪದಲ್ಲಿ. ಆದರೆ ಬಚ್ಚಿಟ್ಟದ್ದು ಪರರಿಗೆ ಹೋಗುತ್ತೆ, ಕಳ್ಳನಿಗೆ ಅಥವಾ ನಮ್ಮ ಮರಣದ ನಂತರ ಹರಿದು ಮುಕ್ಕುವವರಿಗೆ. ಆದ್ದರಿಂದ ನಾವು ದಾನ ಮಾಡೋದನ್ನು ಕಲಿಬೇಕು. ಕೊಟ್ಟಿದ್ದು ಎಂದೂ ಕೆಟ್ಟು ಹೋಗೋದಿಲ್ಲ, ಅದು ಮುಂದೆ ನಮಗೆ ಕಟ್ಟಿಟ್ಟ ಬುತ್ತಿಯಂತೆ ಉಪಕರಿಸುತ್ತೆ ಅನ್ನುವಂಥದ್ದನ್ನು ಸರ್ವಜ್ಞ ಹೇಳಿದ್ದಾನೆ. ಮುಖ್ಯ ಪ್ರಶ್ನೆ 9. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಇಲ್ಲಿ 6 ಸಂದರ್ಭಗಳಿರ್ತವೆ. ಗದ್ಯದಿಂದ 3, ಪದ್ಯದಿಂದ 3, ಒಂದೊಂದಕ್ಕೆ 3 ಅಂಕಗಳಿರ್ತವೆ. ಆಯ್ಕೆಗೊಂದಂಕ, ಸಂದರ್ಭಕ್ಕೊಂದಂಕ, ಸ್ವಾರಸ್ಯಕ್ಕೆ ಒಂದಂಕ. ಪ್ರಶ್ನೆ ಸಂಖ್ಯೆ 33 ಗಮನಿಸ್ಕೊಳ್ಳಿ. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಆಯ್ಕೆ: ಪಠ್ಯಪುಸ್ತಕ ರಚನಾ ಸಮಿತಿ ಸಿದ್ಧಪಡಿಸಿರುವ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಧಾಕೃಷ್ಣನ್ ಅವರು ಕೆನಡಾದ ರೇಡಿಯೋ ಭಾಷಣ ಮಾಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಇಡೀ ವಿಶ್ವದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಾದರೆ ವಿಶ್ವದ ಪ್ರತಿಯೊಬ್ಬರೂ ಮಾನವತೆಯನ್ನು ಅನುಸರಿಸಬೇಕೆಂದು ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಸ್ವಾರಸ್ಯ: ವಿಶ್ವದ ಸರ್ವ ಸಮಸ್ಯೆಗಳಿಗೂ ಮಾನವೀಯತೆಯೇ ಇಲ್ಲದಿರುವುದೇ ಕಾರಣ ಆಗಿದೆ. ಆದ್ದರಿಂದ ಮಾನವೀಯತೆ ಹೊಂದಬೇಕು ಅನ್ನುವಂಥದ್ದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 34. ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಗಜಾನನ ಶರ್ಮಾ ಅವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ರಾಣಿಯು ಹೊನ್ನಾವರ ಕೋಟೆಯನ್ನು ಸಂಪೂರ್ಣ ತೆರವುಗೊಳಿಸಿ ಪೋರ್ಚುಗೀಸರು ಬಂದರಿನಿಂದ ಹೊರಬಂದ ನಂತರ ಪಲಾಯನ ಮಾಡಿ ಎಂದು ಭೈರವ ನಾಯಕನಿಗೆ ಹೇಳಿದರು. ಆಗ ಭೈರವ ನಾಯಕರು, ಮಹಾರಾಣಿ, ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನು ತೋರಿಸಬೇಕೇ ಎಂದಾಗ ಮಹಾರಾಣಿ, ನಾಯಕರೇ, ಸೈನಿಕರೇ, ಇದು ಯುದ್ಧತಂತ್ರ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಮೂಡಿಬಂದಿದೆ. ಸ್ವಾರಸ್ಯ: ರಾಣಿ ಚೆನ್ನಭೈರಾದೇವಿಯ ಯುದ್ಧ ತಂತ್ರವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ 35. ನೀನತ್ಯಂತ ಕರುಣಿ. ಆಯ್ಕೆ: ಈ ವಾಕ್ಯವನ್ನು ಹರಿಹರ ಕವಿಯ ನಂಬಿಯಣ್ಣರಗಳೆ ಕೃತಿಯಿಂದ ತೆಗೆದುಕೊಳ್ಳಲಾದ ಹರಲೀಲೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನಂಬಿಯಣ್ಣ ಮತ್ತು ಪರವೆ ಸಂಕಿಲೆಯರನ್ನು ಮದುವೆಯ ಮಂಟಪದಿಂದ ಕರೆತರಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ತಾನೂ ಬರುತ್ತೇನೆಂದು ಕೇಳಿಕೊಳ್ಳುತ್ತಾಳೆ. ಆ ಸಂದರ್ಭದಲ್ಲಿ ಶಿವನು ಹೀಗೆ ಹೇಳುತ್ತಾನೆ, ನೀನು ಕರುಣಾಮಯಿ, ಆದರೆ ನಾನು ಮಾಡುವುದು ನಿಷ್ಠುರದ ಕೆಲಸ, ಆದ್ದರಿಂದ ನೀನು ಬರುವುದು ಬೇಡವೆನ್ನುತ್ತಾನೆ. ಸ್ವಾರಸ್ಯ: ಶಿವನು ನಂಬಿಯಣ್ಣನ ಮದುವೆಯಲ್ಲಿ ಅವಾಂತರ ಮಾಡಲು ಹೋಗುವ ಉದ್ದೇಶ ಹೊಂದಿದ್ದು, ಕರುಣಾಮಯಿಯಾದ ಗಿರಿಜೆ ಬಂದರೆ ತನ್ನ ಕಾರ್ಯಕ್ಕೆ ಅಡ್ಡಿಯುಂಟು ಮಾಡಬಹುದೆಂದು ಹೇಳಿರುವುದು ಸ್ವಾರಸ್ಯಕರವಾಗಿದೆ. ಪ್ರಶ್ನೆ ಸಂಖ್ಯೆ 36.
ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತನ ಆರಂಭದಿಂದ ತಟಸ್ಥಾವಸ್ಥೆಗೆ ಜಾರುವ ಪ್ರಕೃತಿಗೆ ಹೇಮಂತ ಬೇಡವೇ? ಹೇಮಂತ ಋತುವನ್ನು ಎದುರುಗೊಳ್ಳುವ ಬಗೆ ಹಾಗೂ ಹೇಮಂತನ ಈ ಕಠಿಣ ಶಾಸನಕ್ಕೆ ತಲೆ ಬಾಗಲೇಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ: ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಪ್ರಕೃತಿಯು ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುವುದನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ 37. ಬೆಳೆ ಬೆಳೆಯುತ್ತ ದಿವಿನಾದೆ. ಆಯ್ಕೆ. ಈ ವಾಕ್ಯವನ್ನು ಶಿಶುನಾಳ ಶರೀಫರು ಬರೆದಿರುವ ಬಿದಿರು ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಿದಿರು ಬೆಳೆಯುವ ಬಗೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಶಿಶುನಾಳ ಶರೀಫರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಬೃಹದಾಕಾರವಾಗಿ ಬೆಳೆಯುವ ಬಿದಿರು ಹುಟ್ಟುವಾಗ ಹುಲ್ಲಾಗಿ ಹುಟ್ಟುತ್ತದೆ, ಆದರೆ ಬೆಳೆ ಬೆಳೆಯುತ್ತಾ ಮೈ ತುಂಬಿಕೊಳ್ಳುತ್ತದೆ ಎಂಬುದನ್ನು ಈ ಮಾತಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ ಸಂಖ್ಯೆ 38. ಬಡತನದ ಹೊತ್ತಾನೆ ದೊರಕಿ ಫಲವೇನು? ಆಯ್ಕೆ. ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆಯ್ದುಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ಹರಿಶ್ಚಂದ್ರನು ತನ್ನ ಬಳಿಗೆ ಬಂದು ಅಮೋಘವಾಗಿ ನರ್ತಿಸಿ ಮನಸ್ಸಿಗೆ ಸಂತಸ ನೀಡಿದ ಗಾನರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ಅದನ್ನು ತಿರಸ್ಕರಿಸಿ ಹರಿಶ್ಚಂದ್ರನಿಗೆ ಈ ಮಾತನ್ನು ಹೇಳುತ್ತಾರೆ. ತಮಗೆ ಈ ಬಹುಮಾನ ನೀಡಿದ್ದು ಸೂಕ್ತವಲ್ಲ ಎಂದು ಅವರು ಹೇಳುತ್ತಾರೆ. ಸ್ವಾರಸ್ಯ: ಬಡತನದಿಂದ ಕೂಡಿರುವವನಿಗೆ ಆನೆ ಕೊಡುವುದರಿಂದ ಅವನಿಗೆ ಪ್ರಯೋಜನವಾಗುತ್ತದೆಯೇ ಎಂದು ಹೇಳಿರುವುದು ಸ್ವಾರಸ್ಯಕರವಾಗಿದೆ. ಈ ವಿಡಿಯೋ ನೋಡೋದ್ರ ಮೂಲಕ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಲಿಕ್ಕೆ ಸಮರ್ಥರಾಗ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.